ಆತ್ಮೀಯ ವಿದ್ಯಾರ್ಥಿಗಳೇ, ನಾವೆಲ್ಲರೂ ಸೊ ಇವತ್ತು ಕಾಂತಗಳ ಅನ್ವೇಷಣೆ ಪಾಠದಲ್ಲಿ ಇವತ್ತು ನಾವು ವಸ್ತುಗಳನ್ನು ತಗೊಂಡಿದ್ದೀವಿ. ಇಲ್ಲಿ ನಿಮ್ಗೆಲ್ಲರಿಗೂ ಟೇಬಲ್ ಮೇಲೆ ಕಾಣಿಸ್ತಾ ಇದೆ. ಈ ವಸ್ತುಗಳನ್ನು ತಗೊಂಡು ಈ ವಸ್ತು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ನಮ್ಮೆಲ್ರಿಗೂ ಗೊತ್ತಾಗಿದೆ. ಜೊತೆಗೆ ಇದು ಕಾಂತ, ಇಲ್ಲಿ ನಾವೊಂದು ಕಾಂತವನ್ನು ಇಟ್ಕೊಂಡಿದ್ದೀವಿ. ಈ ಕಾಂತದಿಂದ ಈ ಇಲ್ಲಿರುವಂಥ ವಸ್ತುಗಳು ಆಕರ್ಷಿಸಲ್ಪಡ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಸ್ವತಃ ನೀವು ಈಗ ಒಬ್ಬೊಬ್ಬರೇ ಬಂದು ಸೊ ಇದನ್ನ ನಾವು ಚೆಕ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಇವಾಗ, ಹೌದಾ? ಚೆಕ್ ಮಾಡಿ ಅದನ್ನ ಕಂಡಿಡ್ಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಈಗ ನೀವು ಊಹೆ ಮಾಡಿದಿರ ಯಾವ ವಸ್ತುಗಳು ಸೊ ಅದು ಆಕರ್ಷಣೆ ಆಗತ್ತಾ ಇಲ್ವಾ ಅಂತ ಊಹೆ ಮಾಡಿದಿರ. ನಾವೀಗ ನಿಜವಾಗ್ಲೂ ವೀಕ್ಷಣೆ ಮಾಡೋದಕ್ಕೆ ಹೋಗ್ತಾ ಇದೀವಿ. ಎಲ್ಲರೂ ಎಲ್ಲರೂ ಹಾಗಾದ್ರೆ ಈ ಒಂದು ಪ್ರಯೋಗ ಮಾಡೋದಕ್ಕೆ ಒಬ್ಬೊಬ್ಬರು ಕೂಡ ರೆಡಿ ಇದ್ದೀರಾ? Very good, very good, super. Okay ಮಕ್ಕಳೇ, ಇವಾಗ ನಾವು ಒಬ್ಬೊಬ್ರು ಸೊ ಇವಾಗ ನೀವು ಬರಕ್ ಹೋಗ್ತಾ ಇದ್ದೀರಾ. ಇಲ್ಲಿ ಅಯಸ್ಕಾಂತ ಇದೆ, ಇದನ್ನ ನೀವು ಚೆಕ್ ಮಾಡಕ್ ಹೋಗ್ತಾ ಇದ್ದೀರಾ, ಓಕೆನಾ? ಓಕೆ, ಮೊದಲನೇದಾಗಿ ತಗಡನ್ನ ಇಲ್ಲೊಂದು ನಾನು ಸೊ ತಗಡನ್ನ ತಾಮ್ರದ ತಗಡಿದೆ. ಈ ತಾಮ್ರದ ತಗಡು ಅಯಸ್ಕಾಂತಕ್ಕೆ ಆಕರ್ಷಿಸಲ್ಪಡುತ್ತಾ ಇಲ್ವಾ ಅಂತ ಸೊ ಚೆಕ್ ಮಾಡೋದಕ್ಕೆ ಡಿಕೇಶ್ ಕಮ್, ಡಿಕೇಶ್ ಕಮ್ ತಗೊಳ್ಕೊ. ಅಯಸ್ಕಾಂತದಲ್ಲಿ ಇದು ಆಕರ್ಷಿಸಲ್ಪಡ್ತಾ ಇದೆಯಲ್ಲ ಚೆಕ್ ಮಾಡು. ಆಕರ್ಷಿಸಲ್ಪಡ್ತಾ ಇಲ್ಲ. ಹಾಗಾದ್ರೆ ಈ ತಗಡು ಸೊ ಇದು ತಾಮ್ರದಿಂದ ಮಾಡಲ್ಪಟ್ಟಿದೆ. ಈ ತಾಮ್ರದಿಂದ ಮಾಡಿರೋ ತಗಡು ಆಕರ್ಷಿಸಲ್ಪಡ್ತಾ ಇಲ್ಲ ಅಯಸ್ಕಾಂತಕ್ಕೆ, ಗೊತ್ತಾಗ್ತಾ ಇದೆಯಾ? ಗುಡ್. ಓಕೆ, ಚೀಫು ಅಯಸ್ಕಾಂತಕ್ಕೆ ಆಕರ್ಷಣೆ ಆಗ್ತಾ ಇದೆ ಅಂತ ಚೆಕ್ ಮಾಡೋದಕ್ಕೆ ಜಾಹ್ನವಿ ಕಮ್. ಕೆಳಗಿಡು, ಇದನ್ನ ಕೆಳಗಿಡು, ನೋಡು ಆಕರ್ಷಣೆ ಆಗ್ತಾ ಇದೆಯಾ? ಇಲ್ಲ. ಹಾಗಾದ್ರೆ ಸೊ ಈ ಕರ್ಚೀಫು ಅಯಸ್ಕಾಂತದಿಂದ ಆಕರ್ಷಿಸಲ್ಪಡ್ತಾ ಇದೆಯಾ? ಇಲ್ಲ. ಕುತ್ಕೊಳ್ಮ ಕುತ್ಕೊಳ್ಮ. ಈಗ ನೆಕ್ಸ್ಟ್ ನಾವಿಲ್ಲಿ ನಾರ್ಮಲ್ ಆಗಿ ನಾವು ಪ್ರತಿದಿನ ಸ್ಟೆಪ್ಲರ್ ಅನ್ನ ಪಿನ್ ನೋಡೋದಕ್ಕೆ ಸ್ಟೆಪ್ಲರ್ ಯೂಸ್ ಮಾಡ್ತೀವಲ್ಲ, ಆ ಸ್ಟೆಪ್ಲರ್ ಅನ್ನ ಚೆಕ್ ಮಾಡೋದಕ್ಕೆ ಇವಾಗ ನಯನ ಬಾಬಾ, ನಯನ ಕಮ್, ನಯನ ಇವಾಗ ಸೊ ಇದು ಆಕರ್ಷಿಸಲ್ಪಡ್ತಾ ಇದೆಯಲ್ಲ ಚೆಕ್ ಮಾಡು. ಬಿಡು, ಕೈ ಬಿಡು. ಇವಾಗ ನೋಡೋಣ ಆಕರ್ಷಿಸಲ್ಪಟ್ಟಿದೆ ಅಂತ ಒಪ್ಕೊಂತೀರಾ? ನೋಡಿ ಇಲ್ಲಿ ಅಂಟ್ಕೊಂಡಿದ್ಯಾ? Very good. ಹಾಗಾದ್ರೆ ಈ ಸ್ಟೆಪ್ಲರ್ ಏನಿದೆಯೋ ನಾವು ಪಿನ್ ಮಾಡೋ ಸ್ಟೆಪ್ಲರ್ ಯಾವ್ದ್ರಿಂದ ಮಾಡಲ್ಪಟ್ಟಿದೆ, ಯಾವ ವಸ್ತುವಿಂದ ಮಾಡಲ್ಪಟ್ಟಿದೆ? ಕಬ್ಬಿಣ, ಹೌದಲ್ವಾ? ಕಬ್ಬಿಣದಿಂದ ಮಾಡಲ್ಪಟ್ಟಿದೆ. ಹಂಗಾಗಿ ಇದು ಆಕರ್ಷಣೆ ಆಗ್ತಾ ಇದೆ. Very good. Okay, next ಇಲ್ಲೊಂದು ಇವಾಗ ಪಿನ್ ಇದೆ. ಸೊ ಪಿನ್ ಅನ್ನ ಚೆಕ್ ಮಾಡೋದಕ್ಕೆ ಯಾರು ಬರ್ತಾ ಇದ್ರ? ಕಾವೇರಿ, ಕಾವೇರಿ ಕಮ್. ಈಗ ಪಿನ್, ಸೊ ನೀವು ಬಟ್ಟೆ ಹಾಕೊಂತಿರೋ ಬಟ್ಟೆ ಪಿನ್ ಇದೆಯಲ್ಲ, ಸೇಫ್ಟಿ ಪಿನ್, ಚೆಕ್ ಮಾಡಮ್ಮ, ಚೆಕ್ ಮಾಡಮ್ಮ. ಅಂಟ್ಕೊಂತ ಇದೆ ನೋಡಿ ಇಲ್ಲಿ. ನಾವು ಪಿನ್ ಅನ್ನು ಇಟ್ಕೊಂಡಿಲ್ಲ ಅಂದ್ರೆ ಅದು ಅಂಟ್ಕೊಂತ ಇದೆ. ಅಂಟ್ಕೊಂತ ಇದೆಯಾ? ಪಿನ್ ಕೂಡ ಯಾವ್ದ್ರಲ್ಲಿ ಮಾಡಲ್ಪಟ್ಟಿದೆ? Very good. Okay, ಈಗ ನಮ್ಮ ಹತ್ರ ಇಲ್ಲಿ ಕೀ ಇದೆ, ಹೌದಾ? ಸೊ ಈ ಕೀನ ಕೀ ಅಂಟ್ಕೊಂತ ಇದೆಯಲ್ವಾ ಅಂತ ಚೆಕ್ ಮಾಡಕ್ ಯಾರು ಬರ್ತಾ ಇದ್ದೀರಾ? ಕಮ್ ಕಮ್ ಫಾಸ್ಟ್, ಬನ್ನಿ ಬನ್ನಿ ಬೇಗ ಒಬ್ಬೊಬ್ಬರಾಗಿ. ಹಾ, ಗುಡ್. ಸೊ ಈಗ ಇಲ್ಲಿ ಕೀ ಇದೆ, ತಗೊಳಪ್ಪ, ಚೆಕ್ ಮಾಡು. ಕಬ್ಬಿಣಕ್ಕೆ ಅಂಟ್ಕೊಂತ ಇದೆಯಾ ಅಲ್ವಾ ಅಂತ. ಕೀ ಅಂಟ್ಕೊಂತ ಇದೆಯಲ್ವಾ ನೋಡು, ಅಂಟ್ಕೊಂತ ಇದೆಯಾ?
ಈ ಕಡೆ ಬಾ, ಈ ಕಡೆ ಬಾ, ಆ ಕಡೆ ತೋರಿಸು. ಅಂಟ್ಕೊಂತ ಇದೆಯಾ ನೋಡಿ. Very good, very good, super. ನೋಡಿ ಇಲ್ಲಿರುವಂತ ಕೀ ಕೂಡ ಸೊ ಅಂಟ್ಕೊಂತ ಇದೆ. ಗುಡ್. ಸೊ ಈಗ ನಾವು ಇಲ್ಲಿ ಒಂದಿಷ್ಟು ಮೊಳೆಗಳನ್ನ ನೋಡ್ತಾ ಇದ್ದೀವಿ, ಹೌದಲ್ವಾ? ಈ ಮೊಳೆಗಳು ಅಂಟ್ಕೊಳ್ಳುತ್ತಾ ಇಲ್ವೋ ಅಂತ ಬನ್ನಿ ಬೇಗ ನೋಡೋಣ, ಚೆಕ್ ಮಾಡೋಣ ಈಗ. ಸೊ ತಗೊಳಪ್ಪ ಮೊಳೆ ತಗೋ ಒಂದೆರಡು. ಸೊ ಒಂದೆರಡು ಮೊಳೆ ತಗೋ. ಸೊ ಚೆಕ್ ಮಾಡಿ ಇವಾಗ
ಸರ್ ಅಂಟ್ಕೊಂತ ಇದೆ.
ಅಂಟ್ಕೊಂತ ಇದೆಯಾ ನೋಡಿ. ಕೈಯಲ್ಲಿದ್ದಂತ ನಂದನ್ ಕೈಯಲ್ಲಿದ್ದಂತ ಮೊಳೆಗಳೆಲ್ಲ ಅಯಸ್ಕಾಂತಕ್ಕೆ ಅಂಟ್ಕೊಂಡಿದೆ, ಹೌದಲ್ವಾ? Yes yes, okay. ಹಾಗಾದ್ರೆ ಇಲ್ಲಿರುವಂತ ಮೊಳೆಗಳು ಕೂಡ ಅಂಟ್ಕೊಂತ ಇದ್ದಾವೆ. Very good. ಅಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ವಸ್ತುಗಳಿದಾವೆ. ಈಗ ಆ ವಸ್ತುಗಳನ್ನು ಕೂಡ ನಾವು ಚೆಕ್ ಮಾಡೋಣ. ಈಗ ಇಲ್ಲೊಂದು ಇದು ಕಾಣಿಸ್ತಾ ಇದೆಯಲ್ಲ, ಏನಿದು? ಓಕೆ, ನೀವು ಪ್ರತಿದಿನ ಪೆನ್ಸಿಲ್ ಅಲ್ಲಿ ಬರ್ದಾಗ ಅಳ್ಸೋಕ್ ಬಳಸ್ತಿರಲ್ಲ ರಬ್ಬರು. ಈ ರಬ್ಬರ್ ಇಂದ ಈಗ ರಬ್ಬರು ಅಯಸ್ಕಾಂತಕ್ಕೆ ಆಕರ್ಷಣೆ ಆಗ್ತಾ ಇದೆಯಲ್ವ ಅಂತ ನೋಡೋಣ. ಬನ್ನಿ ಬನ್ನಿ ಬೇಗ, ಕ್ವಿಕ್, ಬೇಗ ಬೇಗ, ಕ್ವಿಕ್. ಹಾ, ಗುಡ್, ವೆರಿ ಗುಡ್. ಓಕೆ, ತಗೊಳಪ್ಪ, ಚೆಕ್ ಮಾಡು.
ಸರ್
ಅಂಟ್ಕೊಂತ ಇಲ್ಲ ಅಂತ ಹೆಂಗ್ ಗೊತ್ತಾಗ್ತಾ ಇದೆ
ಸರ್ ರಬ್ಬರ್
ನೋಡಿ ಇಲ್ಲಿ, ನೋಡಿ ಇಲ್ಲಿ. ಈಗ ಇದು ಅಂಟ್ಕೊಂತ ಇದೆ ಅಂತ ಹೇಳ್ಬೋದಾ ನಾನು? ಇಲ್ಲ. ನೋಡಿ ಇಲ್ಲಿ ಸುಮ್ನೆ ನೋಡಿ, ಹಿಂಗ್ ಹಿಡ್ಕೊಂತೀನಿ ಇವಾಗ. ಅಂಟ್ಕೊಳಂಗಿದ್ರೆ ಹಂಗೆ ಇರುತ್ತೆ. ಸೊ ಅಂಟ್ಕೊಂಡ್ಲಿಲ್ಲ ಅಂದ್ರೆ ಬಿದ್ದೋಗುತ್ತೆ. ನೋಡಿ ಬಿದ್ದೋಗ್ತಾ ಇದೆ. ಹಾಗಾದ್ರೆ ಅಂಟ್ಕೊಂತ ರಬ್ಬರು ಇಲ್ಲ. ಹಾಗಾದ್ರೆ ಈ ರಬ್ಬರು ಅಂಟ್ಕೊಂತ ಇಲ್ಲ ಅಯಸ್ಕಾಂತಕ್ಕೆ. ಈಗ ನೆಕ್ಸ್ಟ್ ಇಲ್ಲೊಂದು ನೋಡಿದ್ರೆ ಇದೇನಿದು? ಓಕೆ, ಎರೆ. ಓಕೆ, ಇಲ್ಲಿ ಇದು ಶಾರ್ಪ್ನರ್, ಕರೆಕ್ಟಾ? ಶಾರ್ಪ್ನರ್ ನ ಚೆಕ್ ಮಾಡ್ಸೋಣ, ನೋಡೋಣ. ತಗೊಳಮ್ಮ, ಕಮ್ ಕಮ್ ಇವೆಲ್ಲ ಕಮ್. ಹಾ, ಚೆಕ್ ಮಾಡಮ್ಮ, ಅಂಟ್ಕೊಂತ ಇದ್ಯಾ?
ಅಂಟ್ಕೊಂತ ಇದೆ.
ಆದ್ರೆ ಗಮನಿಸಿ, ಈ ಶಾರ್ಪ್ನರ್ ಶಾರ್ಪ್ನರ್ ಏನಿದೆ ಪ್ಲಾಸ್ಟಿಕ್ ಇಂದ ಮಾಡಲ್ಪಟ್ಟಿದೆ, ಹೌದಲ್ವಾ? ಆದ್ರೆ ಆದ್ರೂ ಅಂಟ್ಕೊಂತ ಇದೆ. ಹಂಗಾದ್ರೆ ಪ್ಲಾಸ್ಟಿಕ್ ಅಂಟ್ಕೊಳತ್ತಾ? ಆ ಇದ್ರೊಳಗೆ ಅಂಟ್ಕೊಂತ ಇದೆ, ಕರೆಕ್ಟಾ? Very good, super. ಈಗ ನೆಕ್ಸ್ಟ್ ಸುಮ್ನೆ ನೋಡ್ಕೊಳ್ಳೋಣ. ಈಗ ಇಲ್ಲಿ ಪೆನ್ಸಿಲ್ ಇದೆ, ಬೇಗ ಬೇಗ ಬರ್ಬೇಕು. ಓಕೆ, ಇಲ್ಲಿ ಪೆನ್ಸಿಲ್ ಇದೆ, ನೋಡೋಣ. ಈಗ ಪೆನ್ಸಿಲ್ ಸೊ ಅಂಟ್ಕೊಂತ ಇದೆಯಲ್ಲ ಅಂತ ನೋಡ್ಬೇಕು. ನೋಡು, ಚೆಕ್ ಮಾಡು, ಅಂಟ್ಕೊಂತ ಇದೆಯಾ? ಬಿಡು, ಬಿಟ್ಟು ನೋಡು. ಹಾ, ಅಂಟ್ಕೊಂತ ಇದೆಯಾ? ಇಲ್ಲ. Very good. ಈಗ ನೆಕ್ಸ್ಟ್ ಇಲ್ಲೊಂದು ಬೆಂಕಿ ಪಟ್ಟಣ ಇದೆ, ಹೌದಲ್ವಾ? ಬೆಂಕಿ ಪಟ್ಟಣ ಅಂಟ್ಕೊಂತ ಇದೆಯಾ ನೋಡಪ್ಪ ಕೇಶವ,
ಸರ್ ಅಂಟ್ಕೊಂತಿದೆ.
ಬಿಡು, ಹೆಂಗ್ ಗೊತ್ತಾಗುತ್ತೆ ನೋಡು. ಹಾ, ಬಿದೋಗ್ತಾ ಇದೆ, ಅಂಟ್ಕೊಂತ ಇಲ್ಲ. Very good. Okay, next ಇಲ್ಲೊಂದು ಲೋಟ ಕಾಣಿಸ್ತಾ ಇದೆ, ಹೌದಲ್ವಾ? ಬೇಗ ಬೇಗ ಬರ್ಬೇಕು. ಈ ಲೋಟ ಕಾಣಿಸ್ತಾ ಇದೆ, ಈ ಲೋಟ ಅಂಟ್ಕೊಂತ ಇದೆಯಲ್ಲ, ಚೆಕ್ ಮಾಡ್ಕೊಂಸಲ. ಅಂಟ್ಕೊಂತ ಇದೆ. Very good. ನೋಡಿ, ಕಬ್ಬಿಣ ಇದನ್ನ ಆಕರ್ಷಣೆ ಮಾಡ್ತಾ ಇದೆ. ಸರಿ, ಅಯಸ್ಕಾಂತ ಈ ಕಬ್ಬಿಣದಿಂದ ಮಾಡಿರುವಂತ ಲೋಟವನ್ನ ಆಕರ್ಷಣೆ ಮಾಡ್ತಾ ಇದೆ. ನೆಕ್ಸ್ಟ್ ಸ್ಕೇಲ್, ಬೇಗ ಬರ್ಬೇಕು ಒಬ್ರು ಚೆಕ್ ಮಾಡಕ್ಕೆ. ಸೊ ಚೆಕ್ ಮಾಡಪ್ಪ, ಈ ಒಂದು ಸ್ಕೇಲು ಆಕರ್ಷಣೆಗೊಳಪಡ್ತಾ ಇದೆಯಾ?
ಇಲ್ಲ ಸರ್.
ಇಲ್ಲ. ಯಾಕೆ? ಇದು ಪ್ಯೂರ್ಲಿ ಪ್ಲಾಸ್ಟಿಕ್ ಇಂದ ಮಾಡಲ್ಪಟ್ಟಿದೆ. ಹಾಗಾದ್ರೆ ನಾವು ಕತ್ಲಾದಾಗ, ಸೊ ಮುಂಚೆ ಎಲ್ಲ ನಾವು ದೀಪ ಬಳಸ್ತಾ ಇದ್ವಿ, ಈಗೆಲ್ಲ ಮೇಣದ ಬತ್ತಿ ಬಳಸ್ತೀವಿ. ಮೇಣದ ಬತ್ತಿ ಅಂಟ್ಕೊಳ್ತಾ ಇಲ್ವಾ ಚೆಕ್ ಮಾಡೋಣ. ಬೇಗ ಬನ್ನಿ, ಬೇಗ ಕ್ವಿಕ್. ತೊಳಗ ಚೆಕ್ ಮಾಡು, ಚೆಕ್ ಮಾಡು, ಚೆಕ್ ಮಾಡು. ಹಾ, ಅಯ್ಯೋ, ಅಂಟ್ಕೊಂತ ಇಲ್ಲ. ಮೇಣದ ಬತ್ತಿ ಹಾಗಾದ್ರೆ ಕಾಂತದಿಂದ ಆಕರ್ಷಿಸಲ್ಪಡ್ತಾ ಇದೆಯಾ? ಈಗ ನಾವಿಲ್ಲೊಂದು ಬಾಕ್ಸ್ ಇಟ್ಕೊಂಡಿದೀವಿ. ಹಾಗಾದ್ರೆ ಈ ಬಾಕ್ಸ್ ನ ಚೆಕ್ ಮಾಡೋದಕ್ಕೆ ವಿನಯ್ ಬರ್ತಾ ಇದ್ದಾನೆ. ಓಕೆ, ಸೊ ಅಂಟ್ಕೊಂತ ಇದೆಯಾ? ಇಲ್ಲ. ಹಾಗಾದ್ರೆ ಈ ಬಾಕ್ಸ್ ಯಾವ್ದ್ರಿಂದ ಮಾಡಲ್ಪಟ್ಟಿದೆ? ಪೇಪರ್, ಪೇಪರ್, ಹೌದಾ? ಪೇಪರ್ ಇಂದ ಮಾಡಲ್ಪಟ್ಟಿದೆ. ಹಾಗಾದ್ರೆ ನೆಕ್ಸ್ಟ್, ಸೊ ಇಲ್ಲಿ ಚಾಕ್ ಪೀಸ್ ಇದೆ ನೋಡೋಣ. ಈಗ ಚಾಕ್ ಪೀಸ್ ಅಂಟ್ಕೊಂತ ಇದೆಯಾ ನೋಡಿ, ಅಂಟ್ಕೊಂತ ಇದೆಯಾ ನೋಡಿ? ಇಲ್ಲ, ಅಂಟ್ಕೊಂತ ಇಲ್ಲ. ನೆಕ್ಸ್ಟ್ ಇನ್ನೊಂದು ವಸ್ತು ಇದೆ, ಇದೇನಿದು? Sketch pen. Sketch pen ಅಂಟ್ಕೊಂತ ಇದೆಯಾ ನೋಡಿ? ಇಲ್ಲ. ಅದಾದ್ಮೇಲೆ ಇಲ್ಲೊಂದು Shankara come, Shankara come. So ಇಲ್ಲಿ ಈಗ ಪೇಪರ್ ಇದೆ, ಪೇಪರ್ ಅಂಟ್ಕೊಳ್ಳುತ್ತಾ ಇಲ್ಲ ನೋಡಪ್ಪ, ಅಂಟ್ಕೊಳ್ಳುತ್ತಾ ಪೇಪರು? ಇಲ್ಲ. ಓಕೆ, ಇನ್ನ ಲಾಸ್ಟ್ ಇನ್ನೊಂದಿದೆ, ಇಲ್ಲೊಂದು ಕತ್ರಿ ಇದೆ. ಕಮ್, ಕತ್ರಿ ಇದೆ. ಸೊ ಆ ಕತ್ರಿ ಅಂಟ್ಕೊಂತ ಇದೆಯಲ್ಲ, ಚೆಕ್ ಮಾಡಪ್ಪ. ಅಂಟ್ಕೋತಾ ಇದೆ, ವೆರಿ ಗುಡ್. ನೋಡಿ, ಕತ್ರಿ ಕಬ್ಬಿಣದಿಂದ ಮಾಡಲ್ಪಟ್ಟಿದೆ. ಲಾಸ್ಟ್ ಇನ್ನೊಂದು ನೀವೆಲ್ಲ ನೋಡಿದೀರಾ, ಅದು ಇಲ್ಲೊಂದು ತಂತಿ. ಈ ತಂತಿ ಅಂಟ್ಕೊಳ್ತಾ ಇಲ್ವಾ ನೋಡೋಣ. ಈ ತಂತಿ ದೊಡ್ಡದಾಗಿರೋದ್ರಿಂದ ನಾವೇನ್ ಮಾಡ್ತಾ ಇದೀವಿ, ಇದನ್ನೇ ಹಾಕ್ಬಿಡೋಣ. ನೋಡಿ, ಅಂಟ್ಕೊತಾ ಇದೆಯಾ? ಹಾಗಾದ್ರೆ ಕಾಂತಗಳಿಂದ ವಸ್ತುಗಳು ಆಕರ್ಷಣೆ ಆಗ್ತಾ ಇಲ್ವೋ ಇಲ್ವೋ ಅಂತ ಹೇಳಿ ನಾವ್ ಇದುವರೆಗೂ ಚೆಕ್ ಮಾಡಿದ್ವಿ. ಅರ್ಥ ಆಯ್ತಾ? ಕಬ್ಬಿಣ ಯಾವುದನ್ನ ಆಕರ್ಷಿಸ್ತಾ ಇದೆ, ಯಾವುದನ್ನ ಆಕರ್ಷಿಸ್ತಾ ಇಲ್ಲ ಅಂತ? ಹಾಗಾದ್ರೆ ಕಬ್ಬಿಣ ಎಂತ ಸಾರಿ ಅಯಸ್ಕಾಂತ ಎಂತಹ ವಸ್ತುಗಳನ್ನ ಆಕರ್ಷಣೆ ಮಾಡುತ್ತೆ? ಕಬ್ಬಿಣ ಮತ್ತು ಕಬ್ಬಿಣದಂತಹ ವಸ್ತುಗಳು, ನಿಕ್ಕಲ್ಲು, ಕೋಬಾಲ್ಟು, ಮತ್ತೆ ಮರ ಮತ್ತೆ ಪ್ಲಾಸ್ಟಿಕ್ ನಿಂದ ಮಾಡಲ್ಪಟ್ಟಿರುವ ವಸ್ತುಗಳನ್ನ ಆಕರ್ಷಣೆ ಮಾಡುತ್ತಾ? ಓಕೆ, ಅರ್ಥ ಆಯ್ತಾ ಮಕ್ಕಳೇ? Super. Okay, done.